ಸೊ ಸ್ಕೂಲಿದೊಂದು ನಾಸ್ಟಾಲ್ಜಿಯಾ ಸ್ಟಾರ್ಟ್. ಫಿನಿಶ್ ಲೈನ್ಗೆ ಇವರು ಹೋಗ್ತಾ ಇದ್ದಾರೆ, ಶರ್ಟ್ ನನ್ನ ಕೈಯಲ್ಲಿ.
ಹಾಯ್, ಹಲೋ, ನಮಸ್ಕಾರ ಎಲ್ರಿಗೂ. ನಾವು ಇವತ್ತು ಎಲ್ಲಿದ್ದೇವೆ ಅಂದರೆ NITK ಸುರತ್ಕಲ್ಲಲ್ಲಿದ್ದೇವೆ. ಯಾಕೆ ಇದ್ದೇವೆ? ಸೊ ನಿಮಗೆ ವಿಡಿಯೋ ಹೋಗ್ತಾ ಹೋಗ್ತಾ ಗೊತ್ತಾಗುತ್ತೆ. ಇವತ್ತು ಆ್ಯಕ್ಚುಲಿ unity ರನ್ ಅಂತ ಮ್ಯಾರಥಾನ್ ಇದೆ. ಸೊ ಅದರಲ್ಲಿ ನಾವು ಪಾರ್ಟಿಸಿಪೇಟ್ ಮಾಡುವ ಅಂತ ಬಂದಿದ್ದೇವೆ. ಸೊ ಇದು 6:30 AM and ಇವತ್ತು sardarvallabhbhaipatel ಅವ್ರದ್ದು birthday, 150th.
So this is the 158th birth anniversary of the Iron Man of India, who is none other than sardarvallabhbhaipatel. So he was the man behind who united the whole of India together, and then he started this movement, and he was one of the main member of the freedom fighting movement. Commemorating his birth anniversary every year, this day is celebrated as a Unity Run, Unity Day, National Unity Day. And on this day, everyone get united together, take pledge to be one, one India, and everyone to be here, in the spirit of everybody is one, and we all are one. So as the part of this day, today we are starting the day with a unity run, and followed by it will be other events which will be coming up throughout the day. So now, not taking much time, I request our Dean FSW, Professor Lakshminidhi sir, to address you all.
ನಡುವೆ ಈ ಸಂದೇಶವನ್ನು ಹರಡಲು ಶ್ರಮಿಸುತ್ತೇನೆ.
ಈ ಸಂದೇಶವನ್ನು ಹರಡಲು ಶ್ರಮಿಸುತ್ತೇನೆ.
ನನ್ನ ದೇಶದ ಏಕೀಕರಣದ ಆತ್ಮದಲ್ಲಿ
ನನ್ನ ದೇಶದ ಏಕೀಕರಣ ಆತ್ಮದಲ್ಲಿ
ನಾನು ಈ ಪ್ರತಿಜ್ಞೆ ಮಾಡುತ್ತೇನೆ. ಇದು sardarvallabhbhaipatel ಅವರ ದೃಷ್ಟಿ ಮತ್ತು ಕಾರ್ಯಗಳಿಂದ ಸಾಧ್ಯವಾಯಿತು.
ದೃಷ್ಟಿ ಮತ್ತು ಕಾರ್ಯಗಳಿಂದ
ನನ್ನ ದೇಶದ ಆಂತರಿಕ ಭದ್ರತೆಯನ್ನು ಖಚಿತಪಡಿಸಲು ನಾನು
ಆಂತರಿಕ ಭದ್ರತೆಯನ್ನು ಖಚಿತಪಡಿಸಲು ಶಾಲೆ ಪೋಯ
ಶಾಲೆ ಓಡುವಾರೆ ಎಂತ ನಡೀದಂತ ಓಡ್ಬೇಕು, ರನ್ನಿಂಗ್.
ಹಾಗೇನು ತುಪ್ಪ ನನಗೆ ನನ್ನ ಶಾಲೆದು ಡೇಸ್ ನೆನಪಾಗ್ತುಂಟು. ನನ್ನ ಶಾಲೆ ಬಂತು, ನೀವು ನೋಡ್ಲಿಲ್ಲಲ್ಲ ನನ್ನ ಶಾಲೆ. ಬನ್ನಿ ಬನ್ನಿ ಬನ್ನಿ. ಹಾಯ್, ಆಕ್ಚುಲಿ ಇದು ನನ್ನ ಸ್ಕೂಲ್ ಫ್ರೆಂಡ್ಸ್ ಎಲ್ಲ ನೋಡಿದ್ರೆ ನಿಮಗೆ ನೆನಪಾಗುದಿದೆ. ರೋಟಲ್ಲಿ ನಾವೆಲ್ಲ ಮುಂಚೆ ಹೋಗ್ತಾ ಇದ್ವಿ. ಸೊ ಸ್ಕೂಲಿದೊಂದು ನಾಸ್ಟಾಲ್ಜಿಯಾ ಸ್ಟಾರ್ಟ್ ಆಗಿದೆ ನನಗೆ ಈ ರೂಡಲ್ಲಿ ಹೋಗುವಾಗ. ಸ್ವಲ್ಪ ಓಡೋದು, ಸ್ವಲ್ಪ ನಡ್ಕೊಂಡೆ ಹೋಗುದು, ಸ್ಟ್ಯಾಮಿನ ಇಲ್ಲ ಅಷ್ಟು ಓಡ್ಲಿಕ್ಕೆ, ಅಭ್ಯಾಸ ಮಾಡ್ತಿದ್ದೆ. ನೋಡಿ ಅಲ್ಲಿ ಎದುರಲ್ಲಿ ಬೀಚ್ ಕಾಣ್ತದೆ.
ಅದು ಶಾಲೆನ, ಶಾಲೆಗೆ ಹೋಗುದಾ?
ಅದು ನಮ್ಮ ಶಾಲೆ, ಶಾಲೆಗೆ ಹೋಗುವ.
ಅಲ್ಲಿ ನೆಕ್ಸ್ಟ್ ಹೋಗುವ. ಈಗ ಈಗ ಓಡೋದು ಈ ವಿಡಿಯೋ ಇದು.
ಯಾರು ಯಾರು ಫಿನಿಶ್ ಲೈನ್ಗೆ ಇವರು ಹೋಗ್ತಾ ಇದ್ದಾರೆ. ಶರ್ಟ್ ನನ್ನ ಕೈಯಲ್ಲಿ. ಫೈನಲಿ ಬಂದೆವು. ಅವರು ಫುಲ್ ಬಂದಿದ್ದಾರೆ, ನಾನು ಅರ್ಧ ಅರ್ಧ ಬಂದೆ. ಫೈನಲಿ ನಮ್ದು ಇವತ್ತಿದು ರನ್ನಿಂಗ್ ರೇಸ್ ಕಂಪ್ಲೀಟ್ ಆಯ್ತು. ನಾನು ಇವರಷ್ಟು ಬೆವರ್ಲಿಲ್ಲ, ಇವರು ಚಂಡಿ ಮುದ್ದೆಯಾಗಿ ಶರ್ಟ್ ಕೈಗೆ ಬಂದಿದೆ. ಫೈನಲಿ ಒಂದು ಬಾದಾಮ್ ಮಿಲ್ಕ್ ಮತ್ತೊಂದು ನಂದಿನಿ ಕುಕ್ಕೀಸ್ ಇದ್ದು ರಿಫ್ರೆಶ್ಮೆಂಟ್ ಅಲ್ಲಿ ಇವತ್ತಿದು ರನ್ನಿಂಗ್ ಮುಗಿಸಿದ್ವಿ.
ಫುಲ್ ಬೆವರಿ.
ಬಾಯ್ ಬಾಯ್.